ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದು ಎರಡು ಸಾವಿರದ ಇಪ್ಪತ್ತೈದರ ಶನಿ ಮೀನರಾಶಿಯಲ್ಲಿ ಪರಿವರ್ತನೆ ಆಗ ಆಗಿದ್ದಂತಹ ಫಲ ಮತ್ತು ಕುಂಭರಾಶಿಗೆ ರಾಹು ಪರಿವರ್ತನೆ ಸಂಚಾರ ಯೋಗ, ಹಾಗೆ ಗುರು ವೃಷಭದಿಂದ ಮಿಥು ಮಿಥುನ ರಾಶಿಗೆ ಪ್ರವೇಶಿಸತಕ್ಕಂತಹ ಸಂಚಾರದ ಯೋಗ, ಹಾಗೆ ಕೇತುಗ್ರಹ ಸಿಂಹರಾಶಿಗೆ ಪ್ರವೇಶಿಸತಕ್ಕಂತಹ ಯೋಗ. ಅಂದರೆ ಸಿಂಹರಾಶಿ ಕರ್ಕಾಟಕ ರಾಶಿ ಯಾವ ರೀತಿಯ ಫಲ ಸಿಗತ್ತೆ, ಕರ್ಕಾಟಕ ರಾಶಿಯವರಿಗೆ ಇದರ ಲಾಭ ನಷ್ಟಗಳೇನು, ಶನಿ ರಾಹು ಗುರು ಕೇತು ಈ ಒಂದು ನಾಲ್ಕು ಗ್ರಹಗಳ ಏನು ಸಂಬಂಧ ಇದೆಯಾ ಕರ್ಕಾಟಕ ರಾಶಿಯವರಿಗೆ ಹೇಳ್ತಕ್ಕಂಥದ್ದು. ಸಾಮಾನ್ಯವಾಗಿ ಏನು ಹೇಳ್ತಾರೆ, ಒಳ್ಳೊಳ್ಳೆ ಕೆಲಸ ಕಾರ್ಯಗಳ ಮಾಡಲಿಕ್ಕೆ ಗುರುವಿನ ಕೃಪೆ, ಶನಿ ರಾಹು ಬಲಾಬಲಗಳು ಇವೆಲ್ಲವೂ ಇರಬೇಕು ಹೇಳ್ತಕ್ಕಂಥದ್ದು. ದಾಯಾದಿಗಳಿಂದ ಪಿತ್ರಾರ್ಜಿತ ಆಸ್ತಿಗಳು ಬರಬೇಕು, ಅಥವಾ ಯಾವುದಾದ್ರೂ ಒಂದು ಒಳ್ಳೆಯ ವ್ಯವಹಾರ ಮಾಡ್ತಕ್ಕಂಥದ್ದಲ್ಲಿ ರಾಹು ಚೆನ್ನಾಗಿರಬೇಕು, ಹಣಕಾಸಿನ ಸಂಬಂಧಪಟ್ಟಂಥದ್ದು. ಕೋರ್ಟು ಕಚೇರಿ ತಕರಾರಲ್ಲಿ ವಿಜಯಶಾಲಿಗಳಾಗಲಿಕ್ಕೆ ಶನಿ ತುಂಬ ಚೆನ್ನಾಗಿರಬೇಕು. ಮನಸ್ಸು ಶಾಂತಿ ಸಮಾಧಾನ ಚಿತ್ತವಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಲಿಕ್ಕೆ ಕೇತು ಚೆನ್ನಾಗಿರಬೇಕು ಅಂತಕ್ಕಂಥದ್ದು. ಆದರೆ ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ಈ ನಾಲ್ಕು ಗ್ರಹಗಳ ಒಂದು ಫಲಾಫಲಗಳು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ವಿವಾಹಾದಿ ಕಾರ್ಯದಲ್ಲಿ ತುಂಬಾ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಿ. ವಿವಾಹ ನಿಂತು ಹೋಗತಕ್ಕಂಥದ್ದು, ನಿಶ್ಚಿತಾರ್ಥ ಆಗಿ ವಿವಾಹ ನಿಂತು ಹೋಗುತ್ತೆ, ಅಥವಾ ಇನ್ನೇನೋ ವಿವಾಹ ಆಗಬೇಕು ಅಂತಕ್ಕಂಥದ್ದು ವಿಫಲ ಉಂಟಾಗತ್ತೆ. ಅರೇಂಜ್ ಮ್ಯಾರೇಜ್ ಇರ್ಬೋದು ಅಥವಾ ಲವ್ ಮ್ಯಾರೇಜ್ ಇರ್ಬೋದು, ಲವ್ ಇಷ್ಟಪಟ್ಟಿರ್ತಕ್ಕಂಥದ್ದು ಡ್ರಾಪ್ ಆಗತಕ್ಕಂಥದ್ದು, ಅಥವಾ ಹುಡುಗನಿಂದ ಮೋಸ ಆಗತಕ್ಕಂಥದ್ದು, ಅಥವಾ ಹುಡುಗಿಯಿಂದ ಮೋಸ ಆಗತಕ್ಕಂಥದ್ದು, ಅಥವಾ ಅವ್ರ ಸಂಬಂಧಿಕರಿಂದ ಮೋಸ ಆಗತಕ್ಕಂಥದ್ದು, ಅಥವಾ ದಾಯಾದಿಗಳಿಂದ ಏನೋ ಒಂದು ರೀತಿ ತೊಂದರೆಗಳು ಉಂಟಾಗತಕ್ಕಂಥದ್ದು. ಈ ವಿಚಾರದಲ್ಲಿ ಸಾಕಷ್ಟು ಹಣಗಳನ್ನು ಕಳೆದುಕೊಳ್ತಕ್ಕಂಥದ್ದು, ಮಾನ ಅವಮಾನ ಇವೆಲ್ಲವೂ ಕೂಡ ಉಂಟಾಗತ್ತೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ ಕರ್ಕಾಟಕ ರಾಶಿಯವರಿಗೆ. ಹಾಗೆ ಇದರ ಜೊತೆಗೆ ಉದ್ಯೋಗದಲ್ಲಿ ಹಣಕಾಸಿನ ಸಮಸ್ಯೆಗಳು ಉದ್ಭವಿಸುತ್ತೆ ಹೇಳ್ತಕ್ಕಂಥದ್ದು. ನೀವು ಎಲ್ಲೋ ಒಂದು ಕಡೆ ಒಳ್ಳೆ ಉದ್ಯೋಗ ಸಿಗತ್ತೆ ಹೇಳ್ತಕ್ಕಂಥದ್ದು, ಯಾರನ್ನೋ ನಂಬಿ ಹಣವನ್ನು ಕೊಡ್ತೀರಿ, ಅಥವಾ ಎಲ್ಲೋ ಒಂದು ಕಡೆ ಒಳ್ಳೆ ಜಮೀನು ಸಿಗತ್ತೆ, ಒಳ್ಳೆ ಸೈಟ್ ಸಿಗತ್ತೆ ಹೇಳ್ತಕ್ಕಂಥದ್ದು ಹಣವನ್ನು ಕೊಟ್ಟು ಸುತ್ತಾಡ್ತಾ ಇರ್ತೀರಿ. ಅಥವಾ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಹೊಸ ವ್ಯವಹಾರ ಉಂಟಾಗತ್ತೆ ಅಂತ ಹೇಳ್ಕೊಂಡು ಅದಕ್ಕೆ ಹಣವನ್ನು ಹಾಕಿ ಅದನ್ನು ಹಿಂಬಾಲಿಸ್ತಾ ಇರ್ತೀರಿ. ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿಯರಿಗೆ ಉತ್ತಮ ಅಂಕ, ಉತ್ತಮ ಪರಿಣಿತಿಯನ್ನು ಪಡಿತಾರೆ ಇರ್ತಕ್ಕಂಥದ್ದು. I A S, I P S, K A S ಈ ಥರದ ಒಂದಷ್ಟು ಒಳ್ಳೊಳ್ಳೆ ಹುದ್ದೆಗಳು ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಗ್ರಹಯೋಗ ಹೇಳ್ತಕ್ಕಂಥದ್ದು, ನಿಮ್ಮ ಪಿತ್ರಾರ್ಜಿತ ಆಸ್ತಿಯಿಂದ ಬರಬೇಕಾಗಿರ್ತಕ್ಕಂಥದ್ದು, ಮನೆ ಕಟ್ಟಿಕೊಳ್ಳುವಂತಹದ್ದು ಯೋಗವು ಕೂಡ ಇದರ ಜೊತೆಗೆ ಬರುತ್ತೆ. ಆದರೆ ನಿಮ್ಮ ದಶಾಸಂಧಿಗಳು ನಿಮ್ಮ ಜಾತಕದಲ್ಲಿ ತುಂಬ ಚೆನ್ನಾಗಿರಬೇಕು, ಅದೃಷ್ಟದಾಯಕವಾಗಿರ್ತೀರ, ಆಗ ಮಾತ್ರ ನೀವು ಅದೃಷ್ಟವಂತರು ಹೇಳತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ವಿಶೇಷ ಸ್ಥಾನಮಾನ ಕೀರ್ತಿಗಳನ್ನು ಇರ್ತಕ್ಕಂಥ ಮಹಾಯೋಗ ಇರಬೇಕು. ಕರ್ಕಾಟಕ ಲಗ್ನ, ಕರ್ಕಾಟಕ ರಾಶಿ ಇದ್ದವರಿಗೆ ತುಂಬ ಚೆನ್ನಾಗಿ ಯೋಗಾಯೋಗಗಳು ತುಂಬ ಬಲಾಬಲಗಳು ಇದ್ದರೆ ಮಾತ್ರ ನೀವು ಅದೃಷ್ಟವಂತರಾಗಿರ್ತೀರಿ. ನಿಮ್ಮ ಹಣ ನಿಮಗೆ ಹುಡುಕುತ್ತಾ ಬರುತ್ತೆ. ಹಾಗೆ ಇನ್ನು ವಿದೇಶಿ ಪ್ರಯಾಣ ಮಾಡ್ತಕ್ಕಂಥವ್ರು, ತೀರ್ಥಯಾತ್ರೆ ಹೋಗ್ತಕ್ಕಂಥವ್ರಿಗೂ ಕೂಡ ಅತ್ಯಂತ ಯಶಸ್ಸು ಸುಗಮವಾಗಿರ್ತಕ್ಕಂಥದ್ದು. ಪುಣ್ಯಕ್ಷೇತ್ರಗಳ ದರ್ಶನ, ಪುಣ್ಯಕ್ಷೇತ್ರಗಳ ಅನುಗ್ರಹವನ್ನು ಪಡ್ತಕ್ಕಂಥದ್ದು, ದೇವತಾ ಆಶೀರ್ವಾದ, ಮಾತಾಪಿತೃಗಳ ಆಶೀರ್ವಾದ ಇವೆಲ್ಲವೂ ಕೂಡ ಯಥೇಚ್ಛವಾಗಿ ಇರ್ತಕ್ಕಂಥದ್ದು. ಹಾಗೆ ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಷೇರು, ಮ್ಯೂಚುವಲ್ ಫಂಡು, ಈ ಥರದ ಲೇವಾದೇವಿ, ಕೈ ಸಾಲ ಈ ಥರ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಕೂಡ ಹೆಚ್ಚೆಚ್ಚು ಲಾಭ ಸಿಗುತ್ತಾ ಇರುತ್ತೆ. ಕಲೆ ಸಂಗೀತ ಕ್ಷೇತ್ರದಲ್ಲಿ ಕೂಡ ದಿಗ್ಗಜರ ಜೊತೆಗೆ ಕೆಲಸ ಮಾಡ್ತಕ್ಕಂಥದ್ದು. ಹಾಗೆ ನಟ ನಟಿಯರಿಗೂ ಕೂಡ ಒಳ್ಳೆಯ ಸ್ಫೂರ್ತಿ ಇರುತ್ತೆ. ಹಾಗೆ ಮಾಧ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಬರಹಗಾರ ಇರ್ಬೋದು ಅಥವಾ ಮುದ್ರಣಗಾರ ಇರ್ಬೋದು ಅಥವಾ ಕಂಪ್ಯೂಟರ್ ಸಂಬಂಧ, ಎಲೆಕ್ಟ್ರಾನಿಕ್ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ. ಒಟ್ಟಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಶನಿ, ರಾಹು, ಕೇತು ಮತ್ತು ಗುರುವಿನ ಬಲಗಳು ಉತ್ತಮವಾಗಿದ್ದು, ನಿಮ್ಮ ನಿಮ್ಮ ಜಾತಿಗಳನ್ನು ಕಠಿಣವಾದಂಥ ಸಮಸ್ಯೆಗಳಿದ್ದರೆ, ಸಾಕಷ್ಟು ತೊಂದರೆಗಳಿದ್ದರೆ, ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ನಿಮ್ಮ ಜಾತಕಗಳಿಗೆ ಪರಿಶೀಲನೆ ಮಾಡಲಿಕ್ಕೋಸ್ಕರ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರ ವಾಟ್ಸಪ್ ಮೂಲಕ ಕಳಿಸಿ ಅಥವಾ ನೇರವಾಗಿ ಬಂದು ನಮ್ಮನ್ನು ಭೇಟಿ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ನಮ್ಮ ಚಾನಲನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.